ದೇವರು, ಈ ಜಗತ್ತಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಮಾನ ಮರ್ಯಾದೆ ಇದ್ದೇ ಇರುತ್ತೆ. ಆದ್ರೆ ಈ ಮಾನ ಮರ್ಯಾದೆ ಎಲ್ಲಿರುತ್ತೆ ಯಾರಿಗೂ ಗೊತ್ತಿಲ್ಲ. ನಮ್ಮ ದಿನನಿತ್ಯ ಜೀವನದಲ್ಲಿ ಈ ಥರ ಹಲವಾರು ಪ್ರಶ್ನೆಗಳು ಬರ್ತಾ ಇರುತ್ತೆ. ಕೆಲವೊಂದ್ಸಲ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗ್ಲಿಲ್ಲ ಅಂತಂದ್ರು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು. ಈಗ ಅವೆಲ್ಲ ಬಿಡ್ರಿ, ನಾವಿವಾಗ ಇಡೀ ಜಗತ್ತಿನ ಸೆಕೆಂಡ್ ಹೈಯೆಸ್ಟ್ ಬಂಜಿ ಜಂಪಿಗೆ ಬಂದಿದ್ದೀವಿ.
Okay, count down. 3, 2, 1, bungee. Okay, count down. 3, 2, 1, bungee.
ಅಮ್ಮ ಸತ್ತೆ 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 ಅಮ್ಮ, ಅಯ್ಯಪ್ಪ ಅಯ್ಯಪ್ಪ. ಎರಡೆರಡು ಸಲ ಜಂಪ್ ಮಾಡ್ತು, ಭಯ ಅನ್ನೋದು ಹೋಗೋದೇ ಇಲ್ಲ.
Okay, ready, brother?
Yeah, ready ready.
Okay, Gagan, move forward slowly, brother.
Okay ಗುರು, ನಾನು ಮುಂಚೆನೆ ಬಂಜಿ ಜಂಪ್ ಮಾಡಿದ್ನಲ್ಲ, ಈಗೇನಿದ್ರು ಸೀದಾ ಜೋಕಾಲಿ.
Swings on. You hold this one now, brother. Don't go. We're not going now. In a while.
ದೇವರು, ನಾವ್ ಇಲ್ಲಿದೀವಲ್ಲ, ಇಲ್ಲಿಂದ ಸೀದಾ ಜೋಕಾಲಿ ಆಡ್ಕೊಂಡು ಅಲ್ಲೋಯ್ತೀವಿ. ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಜೋಕಾಲಿ. ಯಪ್ಪ, ಭಯ ಆಯ್ತೈತೆ. ಓ ಮೈ ಗಾಡ್, ನೋಡ್ರಿ ರೀ ಕೆಳಗಡೆ. ಯಾಕೋ ಈ ನಡುವೆ ಸಿಕ್ಕಾಪಟ್ಟೆ ಜೀವದ ಮೇಲೆ ಭಯ ಬಂದ್ಬಿಟ್ಟೈತ್ ಗುರು ನಂಗಂತೂ. ಮುಂಚೆ ಏನು ಇಷ್ಟೊಂದು ಭಯ ಇರ್ಲಿಲ್ಲ ನನಗೆ. ಇದೆಲ್ಲ ಮುಂಚೆ ನಾನು ಮಾಡಿದೀನಿ ಈ ಥರ, ಆದ್ರೂ ಭಯ ಆಯ್ತಾಯ್ತು ನನಗೆ. ಅಯ್ಯಪ್ಪ, ಎದೆ ಡಗ್ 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 ಅಂತೈತೆ. ಆದ್ರೆ ಅಲ್ಲೆಲ್ಲ ಜನಗಳು ನಿಂತ್ಕೊಂಡು ನೋಡ್ತಾರೆ ನೋಡಿ, ಇವ್ನು ಯಾಕೆ ಇಷ್ಟೊಂದು ಭಯ ಬೀಳ್ತಾವನೆ ಅಂತ. ಆದ್ರೆ ಅವ್ರಿಗೇನ್ ಗೊತ್ತು, ಅಲ್ಲಿಂದ ನಿಂತ್ಕೊಂಡು ನೋಡ್ತಾರೆ, ಇಲ್ಲಿ ಬಂದು ನೋಡಿದಾಗ ಮೀಟರ್ ಆಫ್ ಆಗೋಯ್ತದೆ. ಎಷ್ಟು ಧೈರ್ಯವಾಗಿರ್ತೀನಿ, ಭಯ ಬೀಳ್ಬಾರ್ದು ಭಯ ಬೀಳ್ಬಾರ್ದು ಜೀವನದಲ್ಲಿ ಅಂತ. ಆದ್ರೆ ಈ ತರ ಸಿಚುವೇಶನ್ ಬಂದಾಗ ಮೀಟರ್ ಆಫ್ ಆಗೋಯ್ತದೆ ಇದ್ದಕ್ಕಿದ್ದಂಗೆ. ಥು, ಏನ್ ಕರ್ಮನ ದರಿದ್ರ.
Ready, bro? Hold that tight, okay?
Okay, Jai Hanumantha, Jai Hanuman.
Ready, bro? Jai Hanuman Gyan Gun Sagar.
Ayyappa, ಅಯ್ಯೋ, ಓ ಇಲ್ಲ, ಧೈರ್ಯ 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 ಧೈರ್ಯ, ಗಂಡ್ಸು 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 ಗಂಡ್ಸು.
ನೀನ್ ಯಾವ ಸೀಮೆ ಗಂಡ್ಸು?
ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ. ನೋಡ್ರಿ ದೇವ್ರು, ಕೆಳಗಡೆ ಅಲ್ಲಿ ನದಿ ಹರಿತೈತೆ, ಬೆಟ್ಟ ಗುಡ್ಡದ ಮಧ್ಯ ಜೋಕಾಲಿ ತರ ಆಡಿಸ್ತಾರೆ. ಅಲ್ಲಿ ನೋಡ್ರಿ, ಅಲ್ಲಿ ಮೇಲ್ಗಡೆ ಒಂದು ಬೆಟ್ಟ ಮತ್ತೆ ಇನ್ನೊಂದು ಬೆಟ್ಟನ ಅಲ್ಲಿ ಕಟ್ಬಿಟ್ಟು ಎರಡಕ್ಕೂ ಜೊಂಟಿ ಮಾಡ್ಬಿಟ್ಟವ್ರೆ. ಅದ್ರ ಮಧ್ಯದಿಂದ ಬಂದ್ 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 ಜನಗಳನ್ನೆಲ್ಲ ದುಡ್ಡು ಕಿತ್ಕೊಂಡು ದುಡ್ಡು ಕಿತ್ಕೊಂಡು ತಳ್ತಾವ್ರೆ. ಅಯ್ಯಪ್ಪ ಅಯ್ಯಪ್ಪ, ಅಯ್ಯಪ್ಪ, ಮೇಲ್ಗಡೆ ಎಳಿತಾವ್ರಿ ಇವರು.
ನೇಪಾಳ್ನ ಸಿಟಿಯಿಂದ ಬೆಟ್ಟ ಗುಡ್ಡ ಇರೋ ಜಾಗಕ್ಕೆ ಹೋಗಿ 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 ತಲುಪ್ಬಿಟ್ಟೆ ಅಂತ ಅನ್ಕೊಂಡೆ. ಆದ್ರೆ ಜರ್ನಿ ತುಂಬಾ ದೂರ ಇದೆ.
ನಮಸ್ತೆ ನಮಸ್ತೆ ನಮಸ್ತೆ. ಹಲೋ ನಮಸ್ತೆ. ಹಲೋ.
ಈ ಪಾಟಿ ದೊಡ್ಡ ನಿಂಬೆಹಣ್ಣ ಎಲ್ಲಾದ್ರೂ ನೋಡಿದೀರಾ ನೀವು? ದೇವರು, ನಾವು ಹೋಗ್ತಾ ಇದ್ದೀವಿ ನೇಪಾಳ್ ಮತ್ತೆ ಟಿಬೆಟ್ ಬಾರ್ಡ್ರಲ್ಲಿ ಇರೋ ಒಂದು ಹಳ್ಳಿಗೆ. ನಾವು ಜರ್ನಿ ಮಾಡ್ತಾ ಮಾಡ್ತಾ ನೊಮ್ಯಾಡ್ಸ್ ಅಡ್ಡ ಸಿಕ್ಬಿಟ್ರು. ಇವರು ಇವರ ಜೀವನ ಪರ್ಯಂತ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ನೊಮ್ಯಾಡ್ಸ್ನ ಕುದುರೆ ನೋಡಿ ಇಲ್ಲೇ ಇದೆ. ನೋಡ್ತಿದ್ದಂಗೆ ಸಂಜೆ ಆಗೋಯ್ತು. ಬ್ಯಾಗ್ ಹೊತ್ಕೊಂಡು ನಡೆದು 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 20 ಕಿಲೋಮೀಟರ್ ಬಂದು ತಲುಪ್ಬಿಟ್ವಿ. ಮುಂದೆ ಹೋಗೋಗ್ತಾ ಹೊಸ ಪ್ರಪಂಚ ಓಪನ್ ಆಗ್ತಾ ಇದೆ. ಈ ಪ್ರಾಣಿ ಮೇಲ್ನೋಟಕ್ಕೆ ಎಮ್ಮೆ ಮೇಲ್ ಕೂದಲು ಬಂದಂಗಿದೆ, ಆದ್ರೆ ಇದು ಎಮ್ಮೆ ಅಲ್ಲ. ಯಾಕಂತಾರೆ ಇಂಗ್ಲಿಷಲ್ಲಿ, ಕನ್ನಡದಲ್ಲಿ ಇದನ್ನ ಚೌರಿ ಮೃಗ ಅಂತಾರೆ. ಏ ಚೌರಿ, ಹೆಂಗಿದ್ಯಾ? ಚೌರಿ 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 ಚೌರಿ. ಹೆಜ್ಜೆ ಮುಂದೆ ಹಾಕ್ದಷ್ಟು ಕತ್ಲೆ ಆವರಿಸ್ಕೊಬಿಡ್ತು. ಸುರ್ ಸುರ್ ಅಂತ ಏನೋ ಸೌಂಡ್ ಬರ್ತೈತಿ ಇಲ್ಲಿ. ನಾನೇನೋ ಹುಲಿ ಬಂದ್ಬಿಡ್ತು ಅನ್ಕೊಂಡೆ, ನೋಡಿದ್ರೆ ಕತ್ತೆ. ಏನೋ ಹರಿತಾವ್ರಿ ಇಲ್ಲಿ. ಏನಿರ್ಬೋದು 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 ಏನಿರ್ಬೋದು?
ಹಲೋ ಭಯ್ಯ, वो क्या कर रहा है? चटनी? कौन सा चटनी? भांग। ಪಶುಪತಿನಾಥ್ ಕಿ ಜೈ. ಬೆಳಗಿಂದ 22 ಕಿಲೋಮೀಟರ್ ನಡೆದು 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 ಕಾಲು ಕೈಯೆಲ್ಲ ಸೋತೋಯ್ತು.
ಶುಭೋದಯ ದೇವರು. ಎರಡನೇ ದಿನ ಬೆಳಗ್ಗೆ ಎದ್ದು ಹೆಜ್ಜೆ ಹಾಕ್ತಿದ್ದಂಗೆ ನಮ್ಮ ದಾರಿಲಿ ಅಡ್ಡ ಸಿಕ್ತು ಫ್ರೋಸನ್ ರಿವರ್. ಇಡೀ ನದಿಗ್ ನದಿನೇ ಐಸ್ ಆಗೋಗಿತ್ತು. ಅದೇ ಐಸ್ ಆಗಿರೋ ನದಿಲಿ ತಣ್ಣಗ್ ಹರಿತಾ ಇರೋ ನೀರು, ಇದನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಈ ತರ ಫ್ರೋಸನ್ ಲೇಕ್ ನ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು, ಸಿಕ್ಕಾಪಟ್ಟೆ ಖುಷಿ ಆಗೋಗಿದೆ. ನಾವು ಹೋಗ್ತಾ ಇರೋಂಥ ಜಾಗದ ಜನಗಳು ಇವರೇ. ಇವರು ಮೇಲ್ನೋಟಕ್ಕೆ ಟಿಬೆಟ್ ಜನಗಳ ತರ ಕಾಣ್ತಾರೆ, ಆದ್ರೆ ಇವರು ಅಫಿಷಿಯಲ್ ಆಗಿ ನೇಪಾಳಿ ಪ್ರಜೆಗಳು. ನೋಡಿ ನೋಡಿ, ಟಿಬೆಟ್ ಕಮ್ ನೇಪಾಳಿ ಕುನ್ನಿ. ಬೆಟ್ಟ ಗುಡ್ಡಗಳ ಮಧ್ಯ ನಮ್ ಜರ್ನಿ ಸ್ವಲ್ಪ ಕಷ್ಟವಾಗಿತ್ತು. ದೇವರೋ ದೇವರೋ ದೇವರೋ, ಸತತವಾಗಿ 2 ದಿವಸ ನಡ್ಕೊ ಬಂದು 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 ಫೈನಲ್ ಆಗಿ ಬೆಟ್ಟದ ಮ್ಯಾಲ್ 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 ಬಂದ್ಬಿಟ್ಟಿದೀವಿ. ಇದು ಪೋಸ್ಕೊಂಡು ಹಳ್ಳಿ. ಇದೊಂಥರ ಡಿಫ್ರೆಂಟ್ ಪ್ರಪಂಚ. 3660 ಮೀಟ್ರ್ ಎತ್ತರ ಇರೋಂಥ ಈ ಪ್ರಪಂಚಕ್ಕೆ ಯಾರಾದ್ರೂ ಬರ್ಬೇಕು ಅಂದ್ರೆ ಅವ್ರು ನಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ಕೊಂಡೇ ಬರ್ಬೇಕು. ಬೈಕಲ್ಲಿ ಕಾರಲ್ಲಿ ಬರಕ್ ಸಾಧ್ಯನೇ ಇಲ್ಲ, ರಸ್ತೆ ಇಲ್ವೇ ಇಲ್ಲ ಇಲ್ಲಿ. ಈ ಪ್ರಪಂಚ ಅಂತೂ ಸಿಕ್ಕಾಪಟ್ಟೆ ಇತಿಹಾಸ ಇದೆ ಇದಕ್ಕೆ. ಆ ಇತಿಹಾಸನ ಶಾಸನದಲ್ಲಿ ಬರ್ದವ್ರು ನೋಡಿ ಇಲ್ಲಿ. ದೇವರು, ನಿಮ್ಮಲ್ಲಿ ಸುಮಾರು ಜನ ಮೇಕೆ ತಿಂತೀರಲ್ಲ, ಆ ಟಿಬೆಟಿಯನ್ ಮೇಕೆ ದರ್ಶನ ಮಾಡ್ಕೊಳ್ಳಿ. ಇದನ್ನ ನೋಡಿದ್ರೆ ನಿಮ್ಗೆ ತಿನ್ಬೇಕು ಅಂತ ಮನ್ಸು ಬರುತ್ತಾ? ನಿಜ ಹೇಳಿ. ದೇವರು, ನಾವಿರುವಂತ ಈ ಪ್ರಪಂಚದಲ್ಲಿ ಬರೀ 20ರಿಂದ 25 ಮನೆಗಳು ಅಷ್ಟೇ ಇರೋದು. ಇಡೀ ಊರ್ಗೂರೇ ನಿಶಬ್ದ. ನೋಡಿ, ಪಿನ್ನು ಪಾಯಿಂಟ್ ಸೈಲೆಂಟು. ಎಲ್ಲಾದ್ರೂ ಒಂದ್ ಜಗಳ ಆಗ್ಲಿ, ಹೊಟ್ಟೆ ಉರಿ ಆಗ್ಲಿ, ಏನೂ ಇಲ್ಲ. ಇಡೀ ಊರ್ಗೂರೇ ಖುಷಿಯಾಗಿ ಜೀವನ ಮಾಡ್ತವ್ರು ಇಲ್ಲಿ.
ದೇವರು, ನಾವಿರೋ ಅಂತ ಈ ಸ್ಪಾಟಿಂದ ಕರೆಕ್ಟಾಗಿ 3 ದಿವಸ ಹಂಗೇ ಸೀದಾ ನಡ್ಕೊಂಡು ಹೋಗ್ಬಿಟ್ರೆ ಚೈನಾ ಆಕ್ರಮಿತ ಟಿಬೆಟ್ ದೇಶ ಸಿಕ್ಬಿಡುತ್ತೆ. ಟಿಬೆಟ್ ಇಲ್ಲಿಂದ 3 ದಿವಸ ದೂರ ಇದ್ರು ಇಲ್ಲಿರುವಂಥ ಎಲ್ಲ ಜನಗಳು ಸೇಮ್ ಟಿಬೆಟಿಯನ್ ಲೈಫ್ ಸ್ಟೈಲಲ್ಲೇ ಜೀವನ ಮಾಡ್ತಾವ್ರೆ. ಅವರ ಆಚಾರ ವಿಚಾರ, ಊಟ ಉಪಚಾರ ಎಲ್ಲ ಟಿಬೆಟ್ ದೇಶವನ್ನ ಹೋಲುತ್ತೆ. ನಮಸ್ತೆ ನಮಸ್ತೆ. ಇಲ್ಲಿನ ಮನೆಗಳು ಕೆಲವು ಕಡೆ ಮಣ್ಣಲ್ಲಿ ಕಟ್ಟವ್ರೆ, ಕೆಲವು ಕಡೆ ಮಣ್ಣು ಕಲ್ಲಲ್ಲಿ ಕಟ್ಟವ್ರೆ, ಇನ್ನ ಕೆಲವು ಕಡೆ ಬರೀ ಕಲ್ ಕಲ್ಲಲ್ಲೇ ಕಟ್ಬಿಟ್ಟವ್ರೆ. ದೇವರು, ಇಲ್ಲಿಂದ ಚೈನಾ ಹತ್ರನೇ ಇದೆಯಲ್ಲ, ಅದಕ್ಕಾಗಿ ಇಲ್ಲಿನ ದಿನಸಿ ಅಂಗಡಿಗಳಲ್ಲಿ ಯಥೇಚ್ಛವಾಗಿ ಚೈನೀಸ್ ಪ್ರಾಡಕ್ಟ್ ಸಿಗುತ್ತೆ. ಅದೇನ್ ಸಿಗುತ್ತೆ ಬನ್ನಿ ನೋಡೋಣ. ದೇವರು, ಇಲ್ಲಿ ನೋಡ್ರಿ ಚೈನೀಸು ರೆಡ್ ಬುಲ್ಲು. ಇಲ್ಲಿ ನೋಡ್ರಿ ಚೈನಾದವ್ರು ತಿನ್ನುವಂತ ಆಕ್ಟೋಪಸ್ ದೇಹನ ತುಂಡು ತುಂಡು ಮಾಡಿ ಇಲ್ಲಿ ಮಾರ್ತಾವ್ರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕುದುರೆ ಒಳಗಡೆ ಹೋಗ್ಬೇಕು ಅಂತ ಕೇಳ್ತಾ ಇದೆ, ಅಜ್ಜಿ ಒಳಗಡೆ ಕಳ್ಸಿದ್ರು ನೋಡ್ರಿ. ಓಹೋ, ಕುದುರೆಗಳ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋದು.
ಓ ಅನ್ಸಾನೆ.
ಕುದುರೆ ಕತ್ತೆ ಎಲ್ಲ ಫ್ರೆಂಡ್ಸ್ಗಳು ಇಲ್ಲಿ. ಆಚೆಯಿಂದ ನೋಡೋರ್ಗೆ ಇಲ್ಲಿನ ಜನಗಳ ಜೀವನ ಎಷ್ಟೇ ಪೀಸ್ಫುಲ್ ಅಂತ ಅನ್ಸಿದ್ರು ಇವರ ಲೈಫು ಪ್ರತಿದಿನ ಚಾಲೆಂಜಿಂಗು. ದೇವರು, ಇಲ್ಲಿನ ಜನಗಳ ಜೀವನ ಅಂತೂ ಸಿಕ್ಕಾಪಟ್ಟೆ ಚಾಲೆಂಜಿಂಗು. ರಾತ್ರಿ ಮನೆ ಒಳಗಡೆ ಇಟ್ಟಿರೋ ಅಂತ ಡ್ರಮ್ಮು ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ಲು ಫ್ರೀಸ್ ಆಗ್ಬಿಟ್ಟೈತೆ ನೋಡಿ. ನೀರೆಲ್ಲ ಇದು ಪೂರ್ತಿ ಐಸ್ ಆಗ್ಬಿಟ್ಟೈತೆ. ದೇವರು, ಫೈನಲ್ ಆಗಿ ಬಂದೇ ಬಿಟ್ವಿ ಇಡೀ ನೇಪಾಳನ ಅತ್ಯಂತ ಬ್ಯೂಟಿಫುಲ್ ಆಗಿರೋ ಅಂತ ಕೆರೆ, ನಾವು ಬಂದಿರೋ ಅಂತ ಈ ಪೊಸ್ಕೊಂಡ ಲೇಕ್. ಚಿಪ್ಸ್ಗಳು ಪೀಸ್ ಆದಂಗೆ ಆಯ್ತವೆಲ್ಲ.
ದೇವರೋ ದೇವರೋ ದೇವರೋ, ಆ ಫೋಕ್ಸುಂಡು ಇಂದ 2 ದಿವಸ ಜರ್ನಿ ಮಾಡಿ ನೇಪಾಳ್ನ ರಾಜಧಾನಿ ಕಾಠ್ಮಾಂಡುಗ್ ಬಂದ್ಬಿಟ್ಟಿದೀವಿ. ಈ ಕಾಠ್ಮಾಂಡುಲಿ ಇವತ್ತು ಸಿಕ್ಕಾಪಟ್ಟೆ ಜನ. ಈ ಕಾಠ್ಮಾಂಡುವಿನ ಮಾರ್ಕೆಟ್ ಏರಿಯಾಗೆ ಬಂದ್ಬಿಟ್ಟಿದೀವಿ. ಸೇಮ್ ನಮ್ಮ KR market ತರಾನೇ, ಆದ್ರೆ ಇಲ್ಲಿ ಕ್ಲೀನ್ ಇದೆ. ನೋಡ್ರಿ ರೀ, ಎಷ್ಟೊಂದು ಟ್ರಾಫಿಕ್ ಜಾಮು, ಆದ್ರೂ ಎಲ್ಲೂ ಒಂದ್ ಸುಮ್ನೆ ಆರ ನುಡಿಯೋರಿಲ್ಲ. ದೇವರು, ನಾವು ಬಂದಿದ್ದೀವಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ. ಇಲ್ಲಿನ ಜನಗಳು ಈ ಜಾಗನ ದರ್ಬಾರ್ ಸ್ಕ್ವೇರ್ ಅಂತಾರೆ. 3ನೇ ಶತಮಾನದಿಂದ ಮೊನ್ಮೊನ್ನೆವರೆಗೂ ರಾಜರ ಆಳ್ವಿಕೆನೇ ಇತ್ತು ಈ ದೇಶದಲ್ಲಿ. ಆ ಎಲ್ಲ ರಾಜರ ಆಳ್ವಿಕೆ ಇದ್ದಾಗ ಅವ್ರಿಗೆ ಪಟ್ಟಾಭಿಷೇಕ ಆಯ್ತಾ ಇತ್ತಲ್ಲ, ಅದು ಈ ಜಾಗದಲ್ಲಿ. ಈ ದೇಶ ಚಿಕ್ಕದಾದ್ರೂ ಇಲ್ಲಿನ ಜನಗಳು ಸಿಕ್ಕಾಪಟ್ಟೆ ಒಳ್ಳೆಯವರು. ಆಚೆ ಬರುವಂತ ಫಾರಿನರ್ಸ್ನ ಖುಷಿ ಖುಷಿಯಿಂದ welcome ಮಾಡ್ತಾರೆ. ಮೇಲ್ನೋಟಕ್ಕೆ ಇಲ್ಲಿನ ಜನಗಳು ಒಳ್ಳೆಯವ್ರ ತರ ಕಾಣ್ತಾರೆ. ನೋಡಿ, ಒಳ್ಳೆ ಜನಗಳು ಇಲ್ಲಿ ಹೋಯ್ತವ್ರೆ. ದೇವರು, ನೀವು ನೋಡ್ತಾ ಇದ್ದೀರಾ ನೇಪಾಳ್ ರಾಜರ 400 ವರ್ಷದ ಹಳೆಯ ಪ್ಯಾಲೇಸ್. ನೋಡ್ರಿ ದೇವರು, ನಮ್ಮ ದೇಶದಲ್ಲಿ ರಾಜರ ಆಳ್ವಿಕೆ ಮುಗಿದು ಸುಮಾರು ವರ್ಷ ಆಗೋಯ್ತು. ಆದ್ರೆ ಈ ನೇಪಾಳಲ್ಲಿ ಬರೀ 15 ವರ್ಷದ ಹಿಂದಷ್ಟೇ ರಾಜರ ಆಡಳಿತ ಮುಗ್ದಿದ್ದು. 15 ವರ್ಷದ ಹಿಂದೆ ರಾಜರನ್ನ ಎತ್ತಂಗಡಿ ಮಾಡಿ ಬಿಳಿ ಬಟ್ಟೆ ಹಾಕೊಳ್ಳೋರು ನಾನೇ ರಾಜ ಅಂತ ಈ ದೇಶನ ಆಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರು ಸಿಕ್ಕಾಪಟ್ಟೆ ಹಳೆ ರಾಜರು, ಇವರು ಮೊನ್ಮೊನ್ನೆ ರಾಜರು. ನೇಪಾಳಿಗೆ ಬಿಳಿ ಬಟ್ಟೆ ಹಾಕೊಳ್ಳೋರು ಬಂದಾದ್ಮೇಲೆ ನೇಪಾಳ್ನ ರಾಜರ ಸಿಂಹಾಸನ ಧೂಳಿಡಿತಾ ಇದೆ ನೋಡಿ.
ಓಕೆ ದೇವರು, ನೇಪಾಳ್ನ ಈ ವಿಡಿಯೋ ನೀವು ನೋಡಿ ಎಂಜಾಯ್ ಮಾಡಿದೀರಾ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ.
ಹೆಲ್ತ್ ಇನ್ಶೂರೆನ್ಸ್ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದೇನಾದರೂ ಚೆನ್ನಾಗಿರೋ ವಿಡಿಯೋ ತಗೊಂಡ್ಬರ್ತೀನಿ. ಅಲ್ಲಿವರೆಗೂ take care, tata bye bye, tata bye bye from Nepal, Kathmandu. Take care.